ನಮಸ್ಕಾರ ವೀಕ್ಷಕರೇ, ಇವತ್ತು Navratri ಯ ಶುಭ ಸಂದರ್ಭದ 8ನೇ ದಿನ. ಇವತ್ತು Durga ashtami ಎನ್ನುವಂತಹ ವಿಶೇಷವಾಗಿರುವಂತಹ ಪೂಜೆಯೊಂದಿಗೆ ಆ ದೇವಿ ಪೂಜೆಗೊಳ್ತಾಳೆ. ಅದರ ಜೊತೆಗೆ ಎಂಟನೇ ಅವತಾರ ಯಾವುದು ಅಂದ್ರೆ ಅದು ಮಹಾಗೌರಿಯ ಅವತಾರ. ಮಹಾಗೌರಿ ಮಹಾಗೌರಿ ಎನ್ನುವಂತಹ ವಿಶೇಷವಾಗಿರುವಂತಹ ನಾಮದೊಂದಿಗೆ ಆ ದೇವಿಯನ್ನ, ಆ ಜಗನ್ಮಾತೆಯನ್ನ ಪೂಜಿಸುವಂತಹ ಪದ್ಧತಿ ನಮ್ಮಲ್ಲಿ ಜಾರಿಯಲ್ಲಿದೆ. ಆ ಮಹಾಗೌರಿಯನ್ನ, ಜಗನ್ಮಾತೆಯನ್ನ ಮಹಾಗೌರಿ ಎನ್ನುವಂತಹ ಹೆಸರಿನಿಂದ ಯಾಕೆ ಕರೆದ್ರು? ಯಾವಾಗ ಆ ಮಹಾಗೌರಿ ಎನ್ನುವಂತಹ ನಾಮಧೇಯ ಆ ತಾಯಿಗೆ ಬಂತು, ಅದರ ಹಿಂದಿರುವಂತಹ ಪ್ರಸಂಗ ಏನು ಅನ್ನುವಂಥದ್ದನ್ನ ಒಂದಿಷ್ಟು ಚಿಂತನೆ ಮಾಡೋಣ. ಅದಕ್ಕೆ ಈ ಒಂದು ಮಹಾಗೌರಿಯ ನಾಮ ಬರಲು ಕಾರಣ, ಮಹಾಗೌರಿಯ ಅವತಾರವಾಗಲು ಕಾರಣ ಎರಡು ಕಥೆಗಳು ನಮ್ಮ ಪೌರಾಣಿಕವಾಗಿ ರೂಢಿಯಲ್ಲಿವೆ. ಅದರಲ್ಲಿ ಒಂದು ಕಥೆ ನಾವೆಲ್ಲರೂ ಈ ಹಿಂದಿನ ಸಂಚಿಕೆಗಳಲ್ಲಿ ಕೇಳಿರುವಂತೆ ದಕ್ಷರಾಜನ ಪುತ್ರಿ ಸತೀದೇವಿ ಅಥವಾ ದಾಕ್ಷಾಯಿಣಿ ತನ್ನ ಮರಣದ ನಂತರ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಹುಟ್ಟುವಂತಹದ್ದನ್ನ ನಾವೆಲ್ಲರೂ ನೋಡಿದ್ದೇವೆ. ಹಾಗೆ ಆ ದಾಕ್ಷಾಯಿಣಿ ಪರ್ವತರಾಜನ ಮಗಳಾಗಿ ಹುಟ್ಟಿದ್ದಕ್ಕೆ ಅವಳಿಗೆ ಪಾರ್ವತಿ ಅಂದ್ರು. ಗೌರಿ ಅನ್ನುವಂತಹ ಹೆಸರು ಕೂಡ ಅದೇ ಅರ್ಥದಲ್ಲಿದೆ. ಅದು ಹೇಗೆ ಅಂದ್ರೆ, ಆ ಗಿರಿರಾಜನ ಪುತ್ರಿ ಗೌರಿ, ಗಿರಿಯ ಮಗಳು ಗೌರಿ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಗೌರಿ ಅಥೆ ಪರ್ಟಿಕ್ಯುಲರ್ ಆಗಿ ಆಕೆಗೆ ಯಾಕೆ ಹೆಸರು ಬಂತು ಅಂದ್ರೆ, ಒಂದು ಪ್ರಸಂಗದ ಪ್ರಕಾರ ಶಿವನನ್ನ ಕುರಿತು ಘೋರವಾಗಿರುವಂತಹ ತಪಸ್ಸನ್ನು ಮಾಡುತ್ತಿರುವಂತಹ ಈ ಪರ್ವತರಾಜನ ಮಗಳು ಕನ್ಯೆಯಾಗಿರ್ತಾಳೆ. ಇನ್ನೂ ಇವಳಿಗೆ ಪರಮೇಶ್ವರನ ಜೊತೆಗೆ ಮದುವೆ ಆಗಿರೋದ್ರಿಲ್ಲ. ಅಂತಹ ಸಂದರ್ಭದಲ್ಲಿ ಕನ್ಯೆಯಾಗಿ ಅನೇಕ ವರ್ಷಗಳ ಕಾಲ ಇವಳು ತಪಸ್ಸನ್ನು ಮಾಡ್ತಾಳೆ. ಇಂತಹ ತಪಸ್ಸನ್ನು ಮಾಡುವಂತಹ ಸಂದರ್ಭದಲ್ಲಿ ಆ ಶುಂಭ ನಿಶುಂಭರು ಅನ್ನುವಂತಹ ಇಬ್ಬರು ರಾಕ್ಷಸರು ಆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ಆ ಬ್ರಹ್ಮನಿಂದ ವರ ಪಡೆದಿರ್ತಾರೆ. ನಮ್ಮ ಸಾವಾದ್ರೆ ಕೇವಲ ಒಬ್ಬ ಕನ್ಯೆಯಿಂದ ಅಂತ ಹೇಳಿ ಅವರು ವರವನ್ನು ಪಡೆದಿರ್ತಾರೆ. ಅಂತಹ ಶುಂಭ ನಿಶುಂಭರು ಇವಳು ತಪಸ್ಸಿನಲ್ಲಿರುವಂತಹ ಸಂದರ್ಭದಲ್ಲಿ ಅನೇಕ ಎಲ್ಲ ದೇವತೆಗಳನ್ನ ಹಿಂಸಿಸುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಶುಂಭ ನಿಶುಂಭರು ಅವನ್ನೇ ಇಂದ್ರನನ್ನು ಸೋಲಿಸಿ ಇಂದ್ರಲೋಕವನ್ನೇ ವಶಪಡಿಸಿಕೊಂಡಿರುವಂತಹ ಕಥೆಯನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಕೇಳಿದ್ದೀವಿ. ಹಾಗೆ ಎಲ್ಲ ದೇವಾನುದೇವತೆಗಳ ಲೋಕವನ್ನೆಲ್ಲ ಇವರು ವಶಪಡಿಸಿಕೊಂಡು ದೇವತೆಗಳನ್ನ ಹಿಂಸಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ ಈ ಶುಂಭ ನಿಶುಂಭರು. ಆವಾಗ ಎಲ್ಲ ದೇವಾನುದೇವತೆಗಳು ಹೋಗಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡಿರುವಂತಹ ಆ ಸಂದರ್ಭದಲ್ಲಿ ಆ ದೇವಿ ಮಹಾಕಾಳಿಯ ಅವತಾರದಲ್ಲಿ, ಆ ಕಾಳರಾತ್ರಿಯ ಅವತಾರದಲ್ಲಿ ಹೋಗಿ ಆ ಶುಂಭ ನಿಶುಂಭರನ್ನ ಸಂಹಾರ ಮಾಡ್ತಾಳೆ. ಆ ಕಥೆಯನ್ನು ನಾವು ಈಗಾಗಲೇ ಕೇಳಿದ್ದೇವೆ.
ಇನ್ನು ಮುಂದೆ ಬರುವಂತಹ ವಿಷಯ ಅಂದ್ರೆ, ಆ ಸಂಹಾರ ಮಾಡಿದ ನಂತರ, ಆ ಶುಂಭ ನಿಶುಂಭರ ಸಂಹಾರವನ್ನು ತಾಯಿ ಮಾಡಿದ ನಂತರ ಎಲ್ಲ ದೇವಾನು ದೇವತೆಗಳು ಕೈ ಮುಗಿದು ಬಂದು ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾರೆ. ಆ ತಾಯಿ ಜಗನ್ಮಾತೆ, ನೀನು ನಮ್ಮನ್ನೆಲ್ಲರನ್ನು ಕಾಪಾಡದೆ ಎನ್ನುವಂತಹ ಮಾತನ್ನು. ಈಗ ದೇವಿ ಅತ್ಯಂತ ಘೋರ ರೂಪದಲ್ಲಿ ಆ ಶುಂಭ ನಿಶುಂಭರನ್ನ, ಆ ನಂತರ ಚಂಡಮುಂಡರನ್ನ, ಆ ನಂತರ ರಕ್ತ ಬೀಜಾಸುರನ್ನ ಎಲ್ಲ ಕೊಂದಿದ್ಲಲ್ಲ, ಕೊಂದಿರುವಂತಹ ಪ್ರಸಂಗದಲ್ಲಿ ದೇವಿಯ ಅವತಾರ ಹಿಂಗಿತ್ತು, ನೋಡಲಿಕ್ಕೆ ಕೂಡ ಆಗ್ತಿರ್ಲಿಲ್ಲ ಸಾಮಾನ್ಯವಾಗಿ, ಅಷ್ಟು ಭಯಂಕರವಾಗಿರುವಂಥ ರೂಪದಲ್ಲಿರುವ ಅವರನ್ನೆಲ್ಲರನ್ನು ಕೂಡ ಸಂಹಾರ ಮಾಡಿರುವಂತಹ ಆ ಸ್ಥಿತಿ ಒಳಗೆ ನೋಡಿದರೆ ದೇವಿಯನ್ನು ನೋಡ್ಲಿಕ್ಕೆ ಭಯ ಆಗ್ತಿತ್ತು. ಅವಳ ಘೋರ ರೂಪ ನಾನು ಹೀಗೆ ಆಗಿಬಿಟ್ಟೆ ಅನ್ನುವಂತಹ ಚಿಂತೆ ಅವಳಿಗೆ ಪ್ರಾರಂಭವಾಯಿತು. ಮತ್ತೆ ಅದೇ ದೇವಿ ಪಾರ್ವತಿ ದೇವಿ ಕಾಳಿಯ ಅವತಾರದಲ್ಲಿ, ಆ ರೌದ್ರಾವತಾರದಲ್ಲಿರುವಂತಹ ಆ ಪಾರ್ವತಿ ದೇವಿ ಬ್ರಹ್ಮನನ್ನು ಕುರಿತು ಪ್ರಾರ್ಥನೆ ಮಾಡ್ತಾಳೆ. ಹೇ ಬ್ರಹ್ಮದೇವ, ನನಗೆ ಮೊದಲೇ ಇರುವ ಹಾಗೆ ನನ್ನ ಶರೀರ, ನನ್ನ ಅವತಾರ ಆಗಬೇಕು, ಈ ಕಾಳಿಯ ಅವತಾರ ಬೇಡ, ನಾನು ಮೊದಲು ಹೇಗಿದ್ನೋ ಹಾಗೇ ಇರುವಂತೆ ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಆ ಬ್ರಹ್ಮನನ್ನು ಕೇಳಿದಾಗ ಬ್ರಹ್ಮ ಹೇಳ್ತಾನೆ, ಪಾರ್ವತಿ ದೇವಿ, ನೀನು ಜಗತ್ ಕಲ್ಯಾಣಕ್ಕಾಗಿ, ದೇವತೆಗಳ ಸಂರಕ್ಷಣೆಗಾಗಿ ಮಾತ್ರ ಈ ಅವತಾರವನ್ನು ತಾಳಿರುವಂಥದ್ದು. ಈ ಅವತಾರ ಏನು ನಿನಗೆ ಶಾಶ್ವತ ಅಲ್ಲ. ನೀನು ಈ ಅವತಾರವನ್ನು ಬಿಟ್ಟು ಮರಳಿ ಕನ್ಯೆಯಾಗಿ ಮೊದಲಿನ ನಿನ್ನ ಅವಸ್ಥೆ ನಿನಗೆ ಬರಬೇಕಾಗಿತ್ತು ಅಂದ್ರೆ ಮಾನಸ ಸರೋವರದಲ್ಲಿ ನಿನ್ನ ಮಜ್ಜನವಾಗಬೇಕು. ಆವಾಗ ಮಾತ್ರ ನೀನು ಮೊದಲನೇ ಇರುವ ಹಾಗೆ ಸುಂದರಳಾಗಿ ಕನ್ಯೆಯಾಗಿ ಮಾರ್ಪಾಡಾಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಆ ಬ್ರಹ್ಮ ಪಾರ್ವತಿಗೆ ಹೇಳ್ತಾನೆ. ಆ ಮಾತಿನ ಪ್ರಕಾರ ಪಾರ್ವತಿ ಮಾನಸ ಸರೋವರದಲ್ಲಿ ಹೋಗಿ ಸ್ನಾನ ಮಾಡ್ತಾಳೆ. ಒಂದು ಸಾರಿ ಮಾನಸ ಸರೋವರದಲ್ಲಿ ಹೀಗೆ ಮುಳುಗಿ ಹೀಗೆ ಎದ್ದ ತಕ್ಷಣ ಕಾಳಿಯ ಅವತಾರ ಹೋಗಿ ರೌದ್ರಾವತಾರ ಹೋಗಿ ಅತ್ಯಂತ ಸುಂದರ ತ್ರಿಪುರ ಸುಂದರಿಯಾಗಿ ಶ್ವೇತವಸ್ತ್ರದ ಶ್ವೇತವರ್ಣದ ಕಾಂತಿಯಂತೆ ಬಂಗಾರದ ವರ್ಣದಲ್ಲಿ ಆ ದೇವಿ ಕಂಗೊಳಿಸುತ್ತಿದ್ಲು. ಅಂತಹ ವಿಶೇಷವಾಗಿರುವಂಥ ರೂಪದೊಂದಿಗೆ ಆ ಮಾನಸ ಸರೋವರದಿಂದ ತಾಯಿ ಹೇಳ್ತಾಳೆ. ಆವಾಗ ಆ ಮಾನಸ ಸರೋವರದಿಂದ ಎದ್ದಿರುವಂತಹ ದೇವಿಯನ್ನು ಕಂಡು ಎಲ್ಲರೂ ಕೂಡ ಮೊದಲು ಕಾಳಿಕೆಯ ರೂಪದಲ್ಲಿರುವಂತಹ ದೇವಿ ಈಗ ಮಾನಸ ಸರೋವರದಿಂದ ಎದ್ದ ತಕ್ಷಣ ಅವಳಲ್ಲಿ ಆಗಿರುವಂತಹ ಬದಲಾವಣೆ, ಅವಳು ಎಷ್ಟು ಸುಂದರಳಾಗಿ ಕಾಣ್ತಿರ್ತಾಳಲ್ಲ, ಅಂತಹ ದೇವಿಯ ಸೌಂದರ್ಯವನ್ನು ಕಂಡೆಲ್ಲರೂ ಕೂಡ ಭಕ್ತಿಯಿಂದ ತಲೆಬಾಗಿ ಎಲ್ಲರೂ ಮಹಾಗೌರಿ ಮಹಾಗೌರಿ, ನಿನಗೆ ಜಯವಾಗಲಿ, ನಿನಗೆ ಮಂಗಳವಾಗಲಿ, ನಿಮಗೆ ಶುಭವಾಗಲಿ ಎನ್ನುವಂತಹ ಜೈಕಾರವನ್ನ ಎಲ್ಲ ದೇವಾನುದೇವತೆಗಳು ಹೇಳ್ತಾರೆ. ಈ ಸಂದರ್ಭ ಈ ಮಹಾಗೌರಿ ಆಗ್ಲಿಕ್ಕೆ ಒಂದು ಕಥೆ. ಇನ್ನೊಂದು ಕಥೆ ಪ್ರಕಾರ ಅದೇ ರೀತಿಯಾಗಿ ದೇವಿ, ಈ ಪಾರ್ವತಿ ದೇವಿ ಆ ಶಿವನನ್ನ ಕುರಿತು ತಪಸ್ಸು ಏನ್ ಕುಂತಿದ್ಲಲ್ಲ, ಅವಳು ತಪಸ್ಸಿನಲ್ಲಿ ಕುಂತಿರುವಾಗ ಊಟದ ಕಡೆ ಗಮನವಿಲ್ಲ, ನಿದ್ರೆಯ ಕಡೆ ಗಮನವಿಲ್ಲ, ಬಿಸಿಲು ಮಳೆ ಚಳಿ ಯಾವುದನ್ನು ಗಮನಿಸದೆ ಅವಳು ಅದೇ ತದೇಕ ಚಿತ್ತದಿಂದ ಶಿವನ ಧ್ಯಾನದಲ್ಲಿ ಮಗ್ನವಾಗಿರೋದ್ರಿಂದ ಶಾರೀರಿಕ ಸೌಂದರ್ಯದ ಕಡೆ ಅವಳು ಗಮನ ಕೊಟ್ಟಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವಳ ಮುಖ ಕಪ್ಪಾಗಿತ್ತು, ಅವಳ ಶರೀರ ಕೃಶವಾಗಿತ್ತು, ಅವಳ ಜಡೆ ಮುಡಿಗಳೆಲ್ಲ ಕೂಡ ಚೆಲ್ಲಾಪಿಲ್ಲಿ ಆಗಿದ್ದು. ಅಂತಹ ಪ್ರಸಂಗದಲ್ಲಿರುವಾಗ ಇವಳ ಭಕ್ತಿಗೆ, ಇವಳ ತಪಸ್ಸಿಗೆ ಮೆಚ್ಚಿರುವಂತಹ ಆ ಪರಮೇಶ್ವರ ಬಂದು ದೇವಿಯ ಮುಂದೆ ಎದುರಿಗೆ ನಿಂತು ದೇವಿಗೆ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನನ್ನ ಆಶೀರ್ವಾದ ನಿನ್ನ ಮೇಲೆ ಆಗಿದೆ, ಏನು ವರಬೇಕು ಕೇಳು ಅಂದಾಗ ಆ ದೇವಿ ನನಗೆ ನೀವು ವರನಾಗಬೇಕು, ನಿಮ್ಮನ್ನ ವಿವಾಹವಾಗುವಂತಹ ಇಚ್ಛೆ ನನಗಾಗಿದೆ ಅಂತ ಹೇಳಿ ಈಗೆಲ್ಲ ಅವಳು ಕೇಳ್ತಾಳೆ. ಇದನ್ನೆಲ್ಲ ಪ್ರಸಂಗವನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೇವೆ. ಈಗ ಕೇಳಿದಾಗ ಆ ಪರಮೇಶ್ವರ ಏನ್ ಮಾಡ್ತಾನಂದ್ರೆ ಆಗ್ಲಿ ಅನ್ನುವಂತಹ ಒಪ್ಪಿಗೆಯನ್ನು ಕೊಡ್ತಾನೆ. ಒಪ್ಪಿಗೆಯನ್ನು ಕೊಟ್ಟು ಅವಳು ನನ್ನ ಶರೀರ ಸುಂದರವಾಗಲಿಕ್ಕೆ ತಾವು ಆಶೀರ್ವಾದ ಮಾಡಬೇಕು, ನನ್ನ ಶರೀರ ಹೀಗಾಗಿದೆ ಇಲ್ಲ ಅಂತ ಹೇಳಿ ಇದನ್ನೆಲ್ಲ ಶರೀರವನ್ನು ನೋಡಿ ಆ ಪರಮೇಶ್ವರ ತನ್ನ ಮುಡಿಯಲ್ಲಿರುವಂತಹ ಗಂಗೆಯನ್ನ ಆ ಪಾರ್ವತಿಯ ಮೇಲೆ ಹರಿಸ್ತಾನೆ. ಯಾವಾಗ ಆ ಪಾರ್ವತಿಯ ಶರೀರದ ಮೇಲೆ ಆ ತಲೆ ಶಿವನ ಜಡಿಯಲ್ಲಿರುವಂತಹ ಗಂಗೆ ಆ ಶರೀರದ ಮೇಲೆ ಬೀಳ್ತಾಳೋ ಆವಾಗ ಅವಳ ಶರೀರ ಕಾಂತಿಯುಕ್ತವಾಗಿ ಪರಿಣಮಿಸ್ತತೆ, ಬಂಗಾರದ ವರ್ಣದಲ್ಲಿ ಹೊಳೆಯುತ್ತೆ. ಅತ್ಯಂತ ಸುಂದರ ಮೊಗದಿಂದ ಆ ದೇವಿ ಕಂಗೊಳಿಸ್ತಾಳೆ. ಕನ್ಯೆಯಾಗಿ ಪರಮೇಶ್ವರನ ವಿವಾಹವಾಗುವುದಕ್ಕೆ ಈ ವಿವಾಹ ಮಂಟಪದಲ್ಲಿ ತಯಾರಾಗಿರುವ ರೀತಿಯಲ್ಲೇ ಆ ದೇವಿ ಕಂಗೊಳಿಸ್ತಾಳೆ. ಇಂತಹ ಪ್ರಸಂಗದಲ್ಲಿ ಆ ದೇವಿಯನ್ನ ನಾವೆಲ್ಲರೂ ಕೂಡ ಮಹಾಗೌರಿ ಮಹಾಗೌರಿ ಎನ್ನುವಂತಹ ಹೆಸರಿನಿಂದ ಅಲ್ಲಿ ಕರೆದಿರುವಂಥದ್ದು. ಮಹಾಗೌರಿ ಅವತಾರ ಹೇಗಿರ್ತದೆ ಅಂದ್ರೆ, ವೃಷಭದ ಮೇಲೆ ಆರೂಢಳಾಗಿರುವಂತಹ ಆ ದೇವಿ ಮಹಾಗೌರಿ ತನ್ನ ನಾಲ್ಕು ಕೈಗಳಿರ್ತವೆ. ಆ ನಾಲ್ಕು ಕೈಗಳಲ್ಲಿ ಒಂದು ಕೈಯಲ್ಲಿ ಆಶೀರ್ವಾದ ಮುದ್ರೆ, ಇನ್ನೊಂದು ಕೈಯಲ್ಲಿ ವರದ ಮುದ್ರೆ, ಒಂದರಲ್ಲಿ ಡಮರುಗ, ಇನ್ನೊಂದರಲ್ಲಿ ತ್ರಿಶೂಲವನ್ನ ಹಿಡಿದಿರುವಂತಹ ಆ ದೇವಿ ಜಗತ್ತಿಗೆ ಒಳ್ಳೆಯದಾಗಲಿ ಅನ್ನುವಂತಹ ಉದ್ದೇಶದಿಂದ ಜನರಿಗೆ ಆಶೀರ್ವಾದವನ್ನ ಮಾಡ್ತಿರ್ತಾಳೆ. ಅಂತಹ ತೇಜಸ್ಭರಿತವಾಗಿರುವಂತಹ ಅಂತಹ ಗೌರವರ್ಣದ ದೇವಿಯನ್ನ, ಬಂಗಾರ ವರ್ಣದ ದೇವಿಯನ್ನ ನೋಡ್ಲಿಕ್ಕೆ ಕಣ್ಣೆರಡು ಸಾಲದು. ಅಂತಹ ಸೌಂದರ್ಯವತಿಯಾಗಿರುವಂತಹ ಕನ್ಯೆಯಾಗಿರುವಂತಹ ಆ ಪಾರ್ವತಿಯನ್ನ ಶಿವ ವರಿಸಿ ಮದುವೆ ಆಗ್ತಾನೆ. ಈ ಒಂದು ಪ್ರಸಂಗವನ್ನ ನಾವೆಲ್ಲರೂ ತಿಳಿದುಕೊಳ್ಬೇಕಾಗಿರುವಂಥದ್ದು. ಯಾಕೆ ಎಂಟನೆಯ ದಿನ ದೇವರ ಪೂಜೆಯೊಂದಿಗೆ ನಮ್ಮಲ್ಲಿ ಸಣ್ಣ ಸಣ್ಣ ಮಕ್ಕಳನ್ನ, ಮದುವೆಯಾಗದಿರುವಂತಹ ಹೆಣ್ಣು ಮಕ್ಕಳನ್ನ ಕರೆಸಿ ಅವರಿಗೆ ಉಡಿ ತುಂಬೋದು, ಅವರಿಗೆ ಗೌರವವನ್ನು ಸಲ್ಲಿಸುವುದು, ಅವರ ಪೂಜೆಯನ್ನು ಮಾಡುವುದು ಯಾಕೆ ಮಾಡ್ತಾರೆ ಅಂದ್ರೆ, ಈ ಪಾರ್ವತಿಯ ಅವತಾರದಲ್ಲಿರುವಂತಹ, ಕನ್ಯೆಯ ಅವತಾರದಲ್ಲಿರುವಂತಹ ಪಾರ್ವತಿ ಮಹಾಗೌರಿಯಾಗಿ ಜಗತ್ ಕಲ್ಯಾಣವನ್ನು ಹೇಗೆ ಮಾಡಿದ್ಲು, ಜಗತ್ತಿನಲ್ಲಿರುವಂತಹ ಎಲ್ಲ ದೇವಾನ ದೇವತೆಗಳ ಕಷ್ಟವನ್ನು ಹೇಗೆ ನಿವಾರಿಸಿದಳು, ಹಾಗೆಯೇ ಕನ್ಯೆಯರಾಗಿರುವಂಥ ಎಲ್ಲ ಬಾಲಕಿಯರನ್ನು ಕರೆದು ಅವರನ್ನು ಪೂಜೆ ಮಾಡೋದ್ರಿಂದ ಯಾರ ಮನೆಯಲ್ಲಿ Kanya Puja ಆಗ್ತದೋ ಅಂತಹವ್ರ ಮನೆಯಲ್ಲಿ ಸುಖಶಾಂತಿ ನೆಮ್ಮದಿಗಳು ಲಭಿಸ್ತವೆ, ಅವರಿಗೆ ಬಂದಿರುವಂತಹ ಕಷ್ಟಗಳು ದೂರ ಆಗ್ತವೆ ಅನ್ನುವಂಥ ಉದ್ದೇಶದಿಂದ ಈ ದಸರಾ ನವಮಿ ಮಹಾನವಮಿಯ ಈ 9 ದಿನಗಳಲ್ಲಿ 8ನೇ ದಿನ ಈ Kanya Puja ಯನ್ನ ಎಲ್ಲರೂ ಕೂಡ ಸಮಾಜದಲ್ಲಿ ಈಗಲೂ ಕೂಡ ಮಾಡ್ತಿರ್ತಾರೆ. ಹಾಗಾಗಿ ಈ ದೇವಿಯ ಕನ್ಯೆಯಾಗಿರುವಂತಹ ಮಹಾಗೌರಿಯ ಆಶೀರ್ವಾದವನ್ನು ನಾವೆಲ್ಲರೂ ಪಡೆದುಕೊಳ್ಳೋಣ. ಇವತ್ತು ವಿಶೇಷವಾಗಿ Durga ashtami ಯ ದಿನ ಈ Kanya Puja ಮಾಡೋದ್ರಿಂದ ವಿಶೇಷವಾಗಿರುವಂತಹ ಫಲ ಎಲ್ಲರಿಗೂ ಪ್ರಾಪ್ತಿಯಾಗ್ತವೆ. ಹಾಗಾಗಿ ಈ 8ನೇ ದಿನದ ಮಹಾಗೌರಿಯ ಅವತಾರದಲ್ಲಿರುವಂತಹ ದೇವಿಯನ್ನ ಪ್ರಸನ್ನಗೊಳಿಸಬೇಕಾಗಿತ್ತು ಅಂದ್ರೆ, ಆ ದೇವಿಯ ಅನುಗ್ರಹ ನಮ್ಮ ಮೇಲಾಗಬೇಕಾಗಿತ್ತು ಅಂದ್ರೆ ಈ ಒಂದು ಮಂತ್ರವನ್ನ ಎಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಜಪಿಸಬೇಕಾಗ್ತದೆ. ಶ್ವೇತವೃಷಾ ಸಮಾರೂಢಾ ಶ್ವೇತಾಂಬರಧರಾ ಶುಚಿಃ ಮಹಾಗೌರಿ ಶುಭಂ ದದ್ಯನ್ ಮಹಾದೇವ ಪ್ರಮೋದದಾ ಮಹಾದೇವ ಪ್ರಮೋದದಾ. ಈ ಮಂತ್ರವನ್ನ ಪಠಿಸುವುದರ ಮುಖಾಂತರ ಮಹಾಗೌರಿಯ ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ಆ ಮಹಾಗೌರಿಯ ಆಶೀರ್ವಾದ ಜಗತ್ತಿನಲ್ಲಿರುವಂಥ ಎಲ್ಲರ ಮೇಲೆ ಆಗಲಿ, ಎಲ್ಲರೂ ಕೂಡ ಸುಖಶಾಂತಿ ನೆಮ್ಮದಿಯಿಂದ ಬದುಕುವಂತಾಗಲಿ ಅಂತ ಹೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡೋಣ. ಎಲ್ಲರಿಗೂ ನಮಸ್ಕಾರ.